Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಏನಪ್ಪ ಇವತ್ತಿನ ವ್ಲಾಗ್ ಅಂತ ಹೇಳಿದ್ರೆ, ನನಗೆ ಒಬ್ಬರು ಕಮೆಂಟಲ್ಲಿ ಕಮೆಂಟ್ ಮಾಡಿದರು, ನಿಮ್ಮ ಬೇಬಿಗೆ ಯಾವುದು ಸ್ಕಿನ್ ಕೇರ್ ಮಾಡೋದಕ್ಕೆ ಯಾವುದು ಕ್ರೀಮು ಅಥವಾ ಸ್ಕಿನ್ ಕೇರ್ ಬಗ್ಗೆ ಹೇಳಿ, ಯಾವುದೆಲ್ಲ ಯೂಸ್ ಮಾಡ್ತೀರಾ ಅಂತ. ಸೊ ನಾನಿಲ್ಲಿ ಇವತ್ತು ಅದನ್ನು ತಿಳಿಸ್ಕೊಡೋಕ್ಕೆ ಅಂತ ಬಂದಿದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನಿಮಗೆ ನಾನು ಯಾವುದೇ ಹೊಸ ವೀಡಿಯೋ ಮಾಡಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ನನ್ನ ಪಾಪುಗೆ ಇವಾಗ 8 ಮಂತ್ಸ್, ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಸೊ ಅವಳಿಗೆ ಫಸ್ಟು ಅಂದರೆ ಅವಳು ಹುಟ್ಟಿದಾಗಿಂದನೂ ನಾನು ಅರೌಂಡ್ ಒಂದು 3 ಮಂತ್ಸ್ ತನಕನೂ ಜಾನ್ಸನ್ ಆ್ಯಂಡ್ ಜಾನ್ಸನ್ನೇ ನಾನು ಯೂಸ್ ಮಾಡ್ತಾಯಿದ್ದೆ. ಇದು ಮಿಲ್ಕ್ ರೈಸ್ ಕ್ರೀಮ್ ಅಂತ ಇದೆ. ಸೊ ಇದರಲ್ಲಿ ಇನ್ನೊಂದು ಪಿಂಕ್ ಕಲರ್ ಬರುತ್ತೆ, ನಾನು ಅದು ಯೂಸ್ ಮಾಡಲಿಲ್ಲ, ಇದೇ ಯೂಸ್ ಮಾಡಿದ್ದು. ಸೊ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೆ. ಮತ್ತು ಇದು ಅಷ್ಟೇ, ಅದ್ರ ಜೊತೆಗೆ ಪೌಡರ್ ಆಗ್ಬೋದು, ಶ್ಯಾಂಪೂ ಎಲ್ಲನೂ ನಾನು ಜಾನ್ಸನ್ ಆ್ಯಂಡ್ ಜಾನ್ಸನ್ನೇ ಯೂಸ್ ಮಾಡ್ತಾ ಇದ್ದಿದ್ದು. ಸ್ಕಿನ್ ರೊಟೀನ್ ಅಂತ ಹೇಳಿದ್ರೆ ಏನಿಲ್ಲ, ಜಸ್ಟ್ ನಾನು ನೋಡ್ತಾ ಇರ್ಬೋದು, ಇದೊಂದು ಕ್ರೀಮ್ನ ಫೇಸ್ಗೆ ಅಪ್ಲೈ ಮಾಡ್ತಾ ಇದ್ದೆ. ಮತ್ತು ಇದು ಬಾಡಿ ಲೋಷನ್ನು, ಇದು ಕೂಡ ಮಿಲ್ಕ್ ಪ್ಲಸ್ ರೈಸ್ ಲೋಷನ್ ಅಂತಲೇ ಇದೆ. ಸೊ ಇದೆರಡನ್ನೇ ನಾನು ಯೂಸ್ ಮಾಡ್ತಾ ಇದ್ದಿದ್ದು. ಇದು ಬಾಡಿ ಲೋಷನ್ನು, ಇದು ಫೇಸ್ಗೆ. ಸೊ ಸೋಪೆಲ್ಲ ಬಂದು ಜಾನ್ಸನ್ ಬೇಬಿದೇ ಯೂಸ್ ಮಾಡ್ತಾ ಇದ್ದೆ. ಒಂದು ಟೈಮು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿದಾಗ ಅವ್ರ ಹತ್ರ ಕೇಳಿದೆ, ನಾನು ಈ ಥರ ಜಾನ್ಸನ್ ಆ್ಯಂಡ್ ಜಾನ್ಸನ್ ಯೂಸ್ ಮಾಡ್ತಾ ಇದ್ದೀನಿ ಅಂತ. Because ಏನಕ್ಕೆ ಕೇಳಿದೆ ಅಂತ ಅಂದರೆ, ಅವಳಿಗೆ 3 ಮಂತ್ಸ್ ಇರುವಾಗ ಒಂದು ವೈಟ್ ಕಲರ್ ಥರ ಇಲ್ಲಿ ಆಗ್ತಾಯಿತ್ತು, ಅಂದರೆ ಅದು ರ್ಯಾಷಸ್ ಥರ ಆಗ್ತಾಯಿತ್ತು. ಸೊ ಅದಕ್ಕೆ ಅಂತ ನಾನು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿದೆ. ಸೊ ಕನ್ಸಲ್ಟ್ ಮಾಡಿದಾಗ ಅವರಿಗೆ ಕೇಳಿದೆ, ಸರ್ ನಾನು ಈ ಥರ ಜಾನ್ಸನ್ ಆ್ಯಂಡ್ ಜಾನ್ಸನ್ ಯೂಸ್ ಮಾಡ್ತಾಯಿದ್ದೀನಿ, ಯೂಸ್ ಮಾಡ್ಬೋದಾ ಅಂತ. ಸೊ ಅವ್ರು ಹೇಳಿದ್ರು, ಹಾಂ ಯೂಸ್ ಮಾಡಿ ಅಂತ ಹೇಳಿದ್ರು. ಅದಾದಮೇಲೆ ಅವರು ಮಾಯ್ಶ್ಚರೈಸ್ ಕ್ರೀಮ್ ಯಾವ್ದು ಯೂಸ್ ಮಾಡ್ತಿದ್ದೀರಾ ಅಂತ ಕೇಳಿದ್ರು. ಸೇಮ್ ಜಾನ್ಸನ್ ಆ್ಯಂಡ್ ಜಾನ್ಸನ್ನೇ ಅಂತ ಹೇಳಿದೆ. ಸೊ ಅದಕ್ಕೆ ಅವ್ರು ಅದು ಬೇಡ, ಮಾಯ್ಶ್ಚರೈಸ್ ಕ್ರೀಮ್ನ ಇದು ಯೂಸ್ ಮಾಡಿ ಅಂತ ಕೊಟ್ಟರು.
ಬಯೋ ಸಿಲ್ಕ್ ಅಂತ ಇದು.
ಇದು ಬಯೋಸ್ಕಿಲ್ ಅಂತ, Bioskill moisturise cream deep nourishing for 72 hours ಅಂತ ಇದೆ.
Biosilk moisturising cream deep nourishing for 72 hours ಅಂತ ಇದೆ.
ಸೊ ಇದು ಹಾಕಿದ್ಮೇಲೆ ನಮ್ಮ ಪಾಪು, ಅಂದರೆ ನಾನು ಇವಾಗ ಅವಳಿಗೆ ಇದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇದು ಹಾಕಿದ್ಮೇಲೆ ಅವಳು ಸ್ವಲ್ಪ ಕಲರ್ ಚೇಂಜ್ ಆಗೋಕ್ಕೆ ಸ್ಟಾರ್ಟ್ ಆದಳು, ಅಂದರೆ ಸ್ವಲ್ಪ ಇನ್ನೂ ಬ್ರೈಟ್ ಆಗಿದ್ದಾಳೆ ನನ್ಗನ್ಸಿದ ಪ್ರಕಾರ. ಸೊ ನಾನು ಇದನ್ನು ಯೂಸ್ ಮಾಡಿದ್ಮೇಲೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನನಗದು ಗೊತ್ತಿಲ್ಲ. ಸೊ ನಾನಿವಾಗ ಕ್ರೀಮ್ ಇದೇ ಯೂಸ್ ಮಾಡ್ತಾಯಿದ್ದೀನಿ.
ಬಾಡಿ ಲೋಷನ್ ಬಂದು ಜಾನ್ಸನ್ ಆ್ಯಂಡ್ ಜಾನ್ಸನ್ನೇ. ಮತ್ತು ಪೌಡರ್ ಅಷ್ಟೇ, ಪೌಡರ್ ಇವಾಗ ಜಾಸ್ತಿ ಯೂಸ್ ಮಾಡಬೇಡಿ ಮಕ್ಕಳಿಗೆ ಅಂತ ಹೇಳ್ತಾರೆ. ಸೊ ಇದು ತರಿಸಿದ್ದೆ, ವೇಸ್ಟ್ ಮಾಡೋದು ಯಾಕೆ ಅಂತ ನಾನು ಇವಾಗ ಪ್ರೆಸೆಂಟ್ ಅಂದರೆ ಅವಳಿಗೆ ಹಣೆಗೆಲ್ಲ ಇಟ್ಟಾಗ, ಕಪ್ಪಿಟ್ಟಾಗ ಮಾತ್ರ ಇದನ್ನು ಹಾಕ್ತೀನಿ. ಸೊ ಇದು ಬಿಟ್ಟರೆ ಅವಳಿಗೆ ಶ್ಯಾಂಪೂನು ಕೂಡ ನಾನು ಚೇಂಜ್ ಮಾಡಿದ್ದೀನಿ. ಶ್ಯಾಂಪು ಮತ್ತು ಸೋಪ್ನ ಹಿಮಾಲಯ ತೊಗೊಂಡಿದ್ದೀನಿ. ಸೊ ಇವಾಗ ಹಿಮಾಲಯ ಶ್ಯಾಂಪೂನೇ ಅವಳಿಗೆ ಯೂಸ್ ಮಾಡ್ತಾ ಇರೋದು. ಇದು ಹಿಮಾಲಯ ಜೆಂಟಲ್ ಬೇಬಿ ಶ್ಯಾಂಪೂ ಅಂತ ಇದೆ, ನರಿಷಿಂಗ್ ಆ್ಯಂಡ್ ಸಾಫ್ಟ್ನೆಸ್ ಹೇರ್ ಅಂತ ಇದೆ. ಸೊ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ ಶ್ಯಾಂಪೂನ. ಮತ್ತು ನಾವು ಡೈಪರೆಲ್ಲ ಯೂಸ್ ಮಾಡ್ತಾ ಇರ್ತೀವಿ. ಸೊ ಡೈಪರ್ ಯೂಸ್ ಮಾಡಿದಾಗ ಮಕ್ಕಳಿಗೇನಾದರೂ ರ್ಯಾಷಸ್ ಏನಾದರೂ ಆದರೆ ಹಿಮಾಲಯದ್ದೇನೆ ಡೈಪರ್ ರ್ಯಾಶ್ ಕ್ರೀಮ್ ಇದನ್ನು ಹಾಕ್ತೀನಿ ನಾನು. ಬಟ್ ಅವಳಿಗೇನು ರ್ಯಾಷಸ್ ಇನ್ನೂ ಆಗಲ್ಲ. ಅಕಸ್ಮಾತ್ ಆದರೆ ಅಂತ ಹೇಳ್ಬಿಟ್ಟು ನಾನು ಇದನ್ನು ತರಿಸಿಟ್ಕೊಂಡಿದ್ದೀನಿ. ಅಂದ್ರೂ ನಾನು ಯೂಸ್ ಮಾಡ್ತೀನಿ. ಅಂದರೆ ಔಟ್ಸೈಡೆಲ್ಲ ಹೋದಾಗ ಜಾಸ್ತಿ ಪ್ಯಾಂಪರ್ಸ್ ಹಾಕಿರ್ತೀನಿ. ಸೊ ಅದರಿಂದ ನಾನು ಇದನ್ನು ಯೂಸ್ ಮಾಡ್ತೀನಿ. ಡೈಪರ್ ವಿಷಯಕ್ಕೆ ಬಂದರೆ ನಾನು ಡೈಪರ್ನ ಅವಳು ಚಿಕ್ಕವಳು ಅಂದರೆ ಫ್ರಮ್ ಒನ್ ಡೇಯಿಂದನೂ ಇವತ್ತಿನ ತನಕನೂ ನಾನು ಯೂಸ್ ಮಾಡ್ತಾ ಇರೋದು ಪ್ಯಾಂಪರ್ಸನ್ನೇ. ಪ್ಯಾಂಪರ್ಸ್ ಬಿಟ್ಟು ನಾನು ಬೇರೆ ಯಾವುದೂ ಪಾಪುಗೆ ಯೂಸ್ ಮಾಡ್ತಿಲ್ಲ. Because ಅವಳು ಪ್ಯಾಂಪರ್ಸ್ಗೆ ಅಡ್ಜಸ್ಟ್ ಆಗಿದ್ದಾಳೆ. ಹಾಗೂ ನೋಡೋಣ ಅಂತ ಒನ್ ಟೈಮು ಬೇರೆ ಯಾವುದೋ ತರಿಸ್ದೆ. ಸೊ ಅದು ಅವಳಿಗೆ ಸೆಟ್ ಆಗಲಿಲ್ಲ. ಅದಕ್ಕೋಸ್ಕರ ನಾನು ಮುಂಚೆಯಿಂದನೂ ಪ್ಯಾಂಪರ್ಸ್ನೇ ಯೂಸ್ ಮಾಡ್ತೀನಿ. ಪ್ಯಾಂಪರ್ಸ್ ಯೂಸ್ ಮಾಡಿದಾಗ ರ್ಯಾಶ್ ಕ್ರೀಮ್ನ ಅಪ್ಲೈ ಮಾಡ್ತೀನಿ. ಮತ್ತು ಇನ್ನು ಡ್ರಾಪ್ಸ್, ಯಾವುದೆಲ್ಲ ಡ್ರಾಪ್ಸ್ ಅವಳಿಗೆ ಇವಾಗ ಪ್ರೆಸೆಂಟ್ ನಾನು ಹಾಕ್ತಾಯಿದ್ದೀನಿ ಅಂದರೆ ವಿಟಮಿನ್ D3 ನೋಡ್ತಿರ್ಬೋದು. ವಿಟಮಿನ್ D3 ಇದು ಅಪ್ ಟು 1 ಇಯರ್ ತನಕ ಹಾಕಿ ಅಂತ ಹೇಳಿದ್ದಾರೆ. ಸೊ ನಾವಿವಾಗ ಲಾಸ್ಟ್ ಟೈಮು ಅಂದರೆ ಅವಳಿಗೆ 7 ಮಂತ್ಸಲ್ಲಿದ್ದಾಗ ವ್ಯಾಕ್ಸಿನ್ ಹಾಕಿಸ್ದೆ, ಫ್ಲೂ ವ್ಯಾಕ್ಸಿನು. ಸೊ ಆ ಟೈಮಲ್ಲಿ ನಮಗೆ ಇದೊಂದು ಡ್ರಾಪ್ಸ್ ಬರ್ಕೊಟ್ರು. ಇದು ಐರನ್ ಡ್ರಾಪ್ಸ್. ಇದು ಕೂಡ 0.5 ml ಊಟಕ್ಕೂ ಮುಂಚೆ ಹಾಕಬೇಕು. ಇದು ಡೈಲಿ 1 ml ಯಾವಾಗ ಬೇಕಾದರೂ ಹಾಕ್ಬೋದು ವಿಟಮಿನ್ ಡಿದು ಅಂತ. ಒನ್ ಟೈಮು ಬೇರೆ ಯಾವುದೋ ತರಿಸ್ದೆ. ಸೊ ಅದು ಅವಳಿಗೆ ಸೆಟ್ ಆಗಲಿಲ್ಲ. ಅದಕ್ಕೋಸ್ಕರ ನಾನು ಮುಂಚೆಯಿಂದನೂ ಪ್ಯಾಂಪರ್ಸ್ನೇ ಯೂಸ್ ಮಾಡ್ತೀನಿ. ಪ್ಯಾಂಪರ್ಸ್ ಯೂಸ್ ಮಾಡಿದಾಗ ರ್ಯಾಶ್ ಕ್ರೀಮ್ನ ಅಪ್ಲೈ ಮಾಡ್ತೀನಿ. ಪಾಪುಗೆ ಸ್ನಾನ ಮಾಡಿಸೋಕ್ಕೂ ಮುಂಚೆ ನಾನು ಆಯಿಲ್ ಅಪ್ಲೈ ಮಾಡ್ತೀನಿ. ಬಟ್ ಆಯಿಲ್ ಯಾವುದೆಲ್ಲ ಅಂತ ಹೇಳಿದ್ರೆ ಜಾನ್ಸನ್ ಆ್ಯಂಡ್ ಜಾನ್ಸನ್ದೇ ಇದು ಆಯಿಲ್ನ ಯೂಸ್ ಮಾಡ್ತಾ ಇರೋದು ಹುಟ್ಟಿದಾಗಿಂದನೂ. ಇದು ಮತ್ತು ನೀವು ನೋಡ್ತಿರ್ಬೋದು ಆಲಿವ್ ಆಯಿಲ್ ಯೂಸ್ ಮಾಡ್ತೀನಿ. ಸೊ ಆಲಿವ್ ಆಯಿಲು ಇದು ಯೂಸ್ ಮಾಡ್ತೀನಿ. ಸೊ ಆಲಿವ್ ಆಯಿಲು ಮತ್ತು ಜಾನ್ಸನ್ ಆ್ಯಂಡ್ ಜಾನ್ಸನ್ನು ಮತ್ತು ಹರಳೆಣ್ಣೆ ಇದು ಮೂರೂ ಮಿಕ್ಸ್ ಮಾಡಿಬಿಟ್ಟು ಅವಳಿಗೆ ಹುಟ್ಟಿದಾಗಿಂದನೂ ಅದನ್ನೇ ಹಚ್ತಾ. ಇದಿಷ್ಟೇ, ಇದು ಮೂರು ಎಣ್ಣೆನೇ ನಾನು ಮಿಕ್ಸ್ ಮಾಡೋದು, ಬೇರೆ ಯಾವುದು ಮಿಕ್ಸ್ ಮಾಡಲ್ಲ. ಸೊ ಮಿಕ್ಸ್ ಮಾಡಿ ಇದನ್ನು ಸ್ವಲ್ಪ ಬಿಸಿ ಮಾಡಿ ಅಪ್ಲೈ ಮಾಡಿ ಸ್ನಾನ ಮಾಡಿಸ್ತೀನಿ.
ಸದ್ಯಕ್ಕೆ ನಾನು ಇಷ್ಟೇ ಪಾಪುಗೆ ಯೂಸ್ ಮಾಡ್ತಿರೋ ಪ್ರಾಡಕ್ಟ್ಸ್ಗಳು. ಏನಪ್ಪ ಅಂತ ಹೇಳಿದ್ರೆ, ಮಕ್ಕಳಿಗೆ ಹೇಳ್ತಾರೆ ಈವ್ನಿಂಗ್ ಕೂಡ ನೀವು ಡ್ರೆಸ್ ಚೇಂಜ್ ಮಾಡಿ, ಮಕ್ಕಳನ್ನ ಸ್ನಾನ ಮಾಡಿಸಿ ಅಂತ ಎಲ್ಲ ಡೈಲಿ 2 ಟೈಮ್ಸ್ ಅಂತ. ಬಟ್ ನಾನು ಡೈಲಿ 2 ಟೈಮ್ಸ್ ಅಂತೂ ಇನ್ನು ನಾನು ಸ್ನಾನ ಅಂತೂ ಮಾಡಿಸಲ್ಲ. ಈವ್ನಿಂಗ್ ಟೈಮ್ ಏನಂತ ಅಂದರೆ ಸ್ವಲ್ಪ ಮೈನ ವೆಟ್ ಟಿಶ್ಯೂಲಿ ಒರೆಸ್ತೀನಿ. ಒರೆಸ್ಬಿಟ್ಟು ಒಂದು ಸಲ ಬಾಡಿ ಲೋಷನ್ ಎಲ್ಲ ಅಪ್ಲೈ ಮಾಡಿಬಿಟ್ಟು ಡ್ರೆಸ್ ಎಲ್ಲ ಚೇಂಜ್ ಮಾಡ್ತೀನಿ. ನಿಮಗೆ ಗೊತ್ತಿದೆ ಆಲ್ರೆಡಿ, ಚಿಕ್ಕ ಮಕ್ಕಳು ಅಂತ ಅಂದರೆ ಇವಾಗೆಲ್ಲ ಫುಡ್ ರೊಟೀನ್ ಕೂಡ ಸ್ಟಾರ್ಟ್ ಆಗಿದೆ. ಸೊ ಅವಳು ಅವಾಗವಾಗ ಚೆಲ್ಕೋತಾ ಇರ್ತಾಳೆ, ವಾಮಿಟ್ ಮಾಡ್ಕೋತಾಳೆ. ಸೊ ಇದರಿಂದ ಡ್ರೆಸ್ದೇನಿಲ್ಲ, ಡೈಲಿ ಒಂದು 3 to 4 ಪೇರೇ ಆಗುತ್ತೆ ಅನಿಸುತ್ತೆ. ಸೊ ಈ ರೀತಿ ಇದೆ ಪಾಪುದು ಡೈಲಿ ರೊಟೀನ್. ರೊಟೀನ್ ಅನ್ನೋದಕ್ಕಿಂತನೂ ಪಾಪುಗೆ ಯಾವುದೆಲ್ಲ ಸ್ಕಿನ್ ಕೇರ್ ಪ್ರಾಡಕ್ಟ್ನ ಯೂಸ್ ಮಾಡ್ತಾ ಇದ್ದೀನಿ ಅಂತ ಇದರಲ್ಲಿ ನಾನು ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಇವತ್ತಿನ ವ್ಲಾಗು ಇಷ್ಟ, ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಏನಂತ ಹೇಳಿದ್ರೆ, ನನಗೆ ಕಮೆಂಟ್ ಮಾಡಿದರು, ಸೊ ನನಗೆ ತುಂಬ ಖುಷಿ ಆಯಿತು. ಯಾಕೆ ಅಂದರೆ ನಾನು ಅಟ್ಲೀಸ್ಟ್ ಒಂದು ಯಾವುದಾದ್ರೂ ಕಮೆಂಟ್ ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ನಿಮಗೂ ಕೂಡ ಇದು ವಿಡಿಯೋ ಇಷ್ಟ ಆಗಿದರೆ ನೆಕ್ಸ್ಟ್ ವ್ಲಾಗ್ ನಾನು ಏನು ಮಾಡಬೇಕು ಅನ್ನೋದನ್ನು ಈ ವ್ಲಾಗಲ್ಲಿ ನನಗೆ ತಿಳಿಸಿ. ಸೊ ನಾನು ಅದನ್ನೇ ಆ ವ್ಲಾಗ್ ಮಾಡ್ತೀನಿ ನಿಮಗೆ. ಬೇರೆ ಏನೇ ಒಂದು ಡೌಟ್ ಇದ್ರೂ ನನಗೆ ಕಮೆಂಟಲ್ಲಿ ಕಮೆಂಟ್ ಮಾಡಿ, ನಾನು ಅದನ್ನು ಕ್ಲಾರಿಫೈ ಮಾಡ್ತೀನಿ. So thank you for watching my vlog.